ನೀವು ನನಗೆ ಅನ್ನೋನ್ ವ್ಯಕ್ತಿ ಆಗಿರ್ಬೋದು, ನಿನ್ನ ಹೆಸರುನು ನನಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಆರೋಗ್ಯನ ತಗೋಬೇಕು, ಆರೋಗ್ಯನ ಹಂಚ್ಬೇಕಂದ್ರೆ ನೀನ್ ನನ್ನ ಪಕ್ಕ ಇರ್ತೀಯ. I am your best friend. So that is one of the strongest blessings. ಬೇರೆಯವರಿಂದ ನೀವು ತಗೊಳೋದು ಏನು ಬೆಸ್ಟ್ ಅಂದ್ರೆ ವಿಶಸ್. ಇವತ್ ನಾವು ತಪ್ಪು ಕಲ್ಪನೆಯಲ್ಲಿ ಇದೀವಿ, ಬೇರೆಯವರಿಂದ ಏನ್ ತಗೋಬೋದು ಅಂದ್ರೆ ದುಡ್ಡು ಕಿತ್ಕೋಬೋದು ಅಂತ. That's wrong. ಯಾರೆಲ್ಲ ಆರೋಗ್ಯನ ಪಡ್ಕೋಬೇಕು ಮತ್ತು ಆರೋಗ್ಯನ ಹಂಚ್ಬೇಕಂತ ಇದ್ರು ಎಲ್ರಿಗೂ ಸ್ವಾಗತ. ಇಲ್ಲಿ ಯಾವ್ದು ಮುಚ್ಚುಮರೆ ಇಲ್ಲ, ಬೇರೆ ಥಾಟ್ಸ್ ಇಲ್ಲ, ಬೇರೆ ವಿಷನ್ ಇಲ್ಲ. ಇವತ್ತು ನೀವು ನನಗೆ ಅನ್ನೋನ್ ವ್ಯಕ್ತಿ ಆಗಿರ್ಬೋದು, ನಿನ್ನ ಹೆಸರುನು ನನಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಆರೋಗ್ಯನ ತಗೋಬೇಕು, ಆರೋಗ್ಯನ ಹಂಚ್ಬೇಕಂದ್ರೆ ನೀನ್ ನನ್ನ ಪಕ್ಕ ಇರ್ತೀಯ. I am your best friend. ಯಾಕಂದ್ರೆ this is my vision. ಇವತ್ತೇನೆಲ್ಲ ಮಾಡ್ತಾ ಇದೀವಿ ತುಂಬಾ ಚಿಕ್ಕದು, ಇನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡೋದಿದೆ. ತುಂಬಾ ಜನ ಕೇಳ್ತಾರೆ, ಫ್ರೀ ಆಗಿ ಮಾಡ್ಬಿಡಿ ಎಲ್ಲ ಕಡೆ, ಅದನ್ನು ಮಾಡ್ತೀನಿ. ಬಟ್ ಈ ಸೈನ್ಸ್ it's not easy. ಒಂದು ಪಾಯಿಂಟ್ ಕಲಿಬೇಕಂದ್ರೂ it has A effort. ಒಂದು ಪಾಯಿಂಟ್ ಕೊಟ್ಟಾದ್ಮೇಲೆ ಏನಾಗುತ್ತೆ ಅನಲೈಸ್ ಮಾಡ್ಬೇಕು. ಫ್ರೀ ಆಗಿ ಕೊಟ್ರೆ ಏನಾಗುತ್ತೆ ಗೊತ್ತಾ, 4 ಕ್ಲಾಸ್ ಬರ್ತೀಯ, ನೆಕ್ಸ್ಟ್ 4 ಕ್ಲಾಸ್ ಬರಲ್ಲ. ಅರ್ಧಂಬರ್ಧ ಕಲ್ತ್ಕೋತೀಯ, ಅರ್ಧಂಬರ್ಧ ಯಾವ್ದೋ ಪಾಯಿಂಟ್ ಹಾಕ್ತೀಯ, ಇನ್ನೊಬ್ಬನಿಗೆ ಅದು ಇನ್ನೊಂದೇನೋ ಹೇಳ್ಕೊಂಡ್ ಬರ್ತಾನೆ. ಅದಾಗ್ಬಾರ್ದು. ನಿಮಗೆ ಇದನ್ನ TM ಅಲ್ಲಿ ಏನೊಂದು ಮಿನಿಮಮ್ ಫೀಸ್ ಅಂತ ಕೊಡ್ತಿದ್ರೆ, ನಾನು ಫೀಸ್ ಅಂತ ತಗೋತಾ ಇಲ್ಲ, ನಿಮ್ಮನ್ನ ರೆಸ್ಪಾನ್ಸಿಬಲ್ ಆಗಿ ಕಲಿಯೋದಕ್ಕೆ ಒಂದು ಮಿನಿಮಮ್ ಪೇ ಅಂತ ತಗೋತಾ ಇದ್ದೀವಿ ಹೊರತು ಫೀಸ್ ಅಂತಲ್ಲ. ಇದು ನಾನು ಫೀಸ್ ಅಂತ ಇಟ್ರೆ ಏನಾಗಿ ಲಕ್ಷದ ಮೇಲೆ ಹೋಗುತ್ತೆ. Don't think it is a fees. Okay, ನಿಮಗೊಂದು ಜವಾಬ್ದಾರಿ ಇರುತ್ತೆ. ಒಂದು ಚಿಕ್ಕ ಅಮೌಂಟ್ ಪೇ ಮಾಡಿದಾಗ ನಾನು ಕಲಿಬೇಕು, ಕ್ಲಾಸ್ ಅಟೆಂಡ್ ಆಗ್ಬೇಕು, ಸೊ ರಿವಿಷನ್ ಕ್ಲಾಸಸ್ ಅಟೆಂಡ್ ಆಗ್ಬೇಕು, ನಾನು ಕೇಸ್ ಪೇಷಂಟ್ ನೋಡ್ಬೇಕು, ನನ್ನ ಕೇಸ್ ಸ್ಟಡಿನ ನಾನು ಹಂಚ್ಕೋಬೇಕು, ನಾನು ಇನ್ನೂ ಹೆಚ್ಚಿಂದ ಕಲಿಬೇಕು, ಇನ್ನೂ ಹೆಚ್ಚಿಂದ ಕಲಿಬೇಕು. ಈ ಒಂದು ಕಾತುರ, ಈ ಒಂದು ಆಟಿಟ್ಯೂಡ್ ನಿಮ್ಮಲ್ಲಿ ಬರುತ್ತೆ. ಹಾಗಾಗಿ ಎಲ್ರಿಗೂ ಸ್ವಾಗತ. ನನ್ಗೆ ಬೇರೆ ಕ್ರೈಟೀರಿಯಾ ಏನಿಲ್ಲ ನಿಮ್ ಕಡೆಯಿಂದ. ಫಸ್ಟ್ ನಾನು ಆರೋಗ್ಯವಾಗಿರ್ಬೇಕನ್ನೋರು ಎಲ್ರಿಗೂ ಸ್ವಾಗತ. ಎರಡನೇದು, ನನ್ ಸುತ್ತಮುತ್ತ ಇರೋರ್ನ ನಾನು ಆರೋಗ್ಯವಾಗಿ ನೋಡ್ಬೇಕು ಅನ್ಕೋತೀನಿ ಅನ್ನೋರ್ಗು ಸ್ವಾಗತ. So welcome to all TM world. ತುಂಬಾ ದೂರ ದಾರಿ ಇದೆ. ನೀವು ಯಾವುದೇ ಪ್ರೊಫೆಷನ್ ಇರ್ಬೋದು, ಗೌರ್ಮೆಂಟ್ ಎಂಪ್ಲಾಯಿ ಇರ್ಬೋದು, scientist, doctor, engineer, whatever you are, ನಿಮ್ಮ ವೃತ್ತಿ ಜೀವನದ ಜೊತೆಗೆ ವಾರಕ್ಕೊಂದ್ 2 ಗಂಟೆ ಮೀಸಲಿಟ್ಟು ಒಂದ್ 10 ಜನಕ್ಕೆ ಟ್ರೀಟ್ಮೆಂಟ್ ಕೊಡಿ, ಅವ್ರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ. ಆರೋಗ್ಯ, ಇವತ್ ನಾನು ಆರೋಗ್ಯವಾಗಿ ಇದ್ದೀನಂದ್ರೆ ನನ್ನ ಪೇಷಂಟ್, ನನ್ನ ಸ್ಟೂಡೆಂಟ್ಸ್ ನನಗೆ ಬ್ಲೆಸ್ ಮಾಡಿರೋದ್ರಿಂದ.
ಮೊನ್ನೆ ಒಬ್ಬ ತಾಯಿ ಬಂದು ಹೇಳ್ತಾ ಇದ್ರು, ಅಯ್ಯೋ ನನ್ ಮಗುಗ್ ಒಂದ್ ತಿಂಗಳು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡ್ಬಿಟ್ಟಿದ್ದೆ, ತುಂಬಾ ಸೀವಿಯರ್ ತೊಂದ್ರೆ ಆಗಿತ್ತು, ತುಂಬಾ ಕಷ್ಟ ಆಯ್ತು, ಮತ್ತೇನ್ ಮಾಡ್ದಮ್ಮ ಅಂತ. ಏನಿಲ್ಲ ಸರ್, ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗೆ ಹರಕೆ ಕಟ್ಕೊಂಡೆ, ಅದಕ್ಕೆ ಚೆನ್ನಾಗ್ ಆಗ್ಬಿಟ್ಟಿತ್ತು. ಇವತ್ತು ನಮ್ ಮನೆಗ್ ಬಂದಿದ್ರು, ಚಿಕನ್ ಮಾಡಿದ್ವಿ, ಚಿಕನ್ ತಿನ್ನಿಮ್ ಅಂದ್ರೆ, ಇಲ್ಲ ಸರ್ ನನ್ನ ರಾಯರಿಗೆ ಹರಕೆ ಮಾಡ್ಕೊಂಡಿದ್ದೀನಿ, ಚಿಕನ್ ತಿನ್ನಲ್ಲ ನಾನು ಗುರುವಾರ ಗುರುವಾರ ಅಂದ್ರು. ಸೊ ಇದು ಕೇಳೋದಕ್ಕೆ ಸಿಲ್ಲಿ ಅನ್ಸ್ಬೋದು, but there is a truth. ಆ ಮಗು ವಾಸಿ ಆಗಿರೋದು ಡೆಫಿನೆಟ್ಲಿ ರಾಯರ ಕೃಪೆಯಿಂದಾನೆ, ರಾಯರ ಕೃಪೆಯಿಂದಾನೆ ಮಗು ವಾಸಿ ಆಗಿದೆ. ಅಂದ್ರೆ 400 ವರ್ಷದ ಕೆಳಗೆ ಬದುಕಿರೋ ಒಂದು ಸಂತ ಸ್ವಾಮಿ ಅನ್ಬೋದು, ಸಂತ ಅನ್ಬೋದು, ಗುರುಗಳು ಅಂತಾನೆ ಹೇಳ್ಬೋದು. ನಿಮಗೆ ಎಷ್ಟು ಪವರ್ ಇರಬೇಡ. ನಾವ್ ಅನ್ಕೊಂಡೆ, ಸಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ದೇವರಿದ್ದಾನೆ. ಇವತ್ತು ನನಗೆ ಏನ್ ವಿಶ್ ಮಾಡ್ತೀನಲ್ವಾ, ಅದಕ್ಕೊಂದ್ ಪವರ್ ಇದೆ, ಅದಕ್ಕೊಂದ್ ಶಕ್ತಿ ಇದೆ. ಸೊ ತಿರುಪತಿಗೆ ಹೋಗಿ ಬಂದೆ, ಧರ್ಮಸ್ಥಳಕ್ಕೆ ಹೋಗಿ ಬಂದೆ, ಮಂತ್ರಾಲಯಕ್ಕೆ ಹೋಗಿ ಬಂದೆ, ಎಲ್ಲಮ್ಮಗೂ ಹೋದೆ, ಹುಲಿಗೆಮ್ಮಗೂ ಹೋದೆ, ಜನ ವಾಸಿ ಆಗ್ತಿದ್ದಾರೆ ಅಂದ್ರೆ ಅದ್ರಲ್ಲಿ ಏನೋ ಶಕ್ತಿ ಇದೆ ಅಲ್ವಾ, ಆ ಶಕ್ತಿ ನಿಮ್ಮಲ್ಲಿದೆ. ಸೊ ಹಾಗಾಗಿ you wish good, ಯಾರಿಗೂ ಕೆಟ್ಟದ್ ಬಯಸೋದ್ ಬೇಡ. ನಿಮ್ ಕೈಯಿಂದ ಒಂದ್ 4 ರೂಪಾಯಿ ಕೊಡಕ್ ಆಗಿಲ್ಲ ಅಂತಂದ್ರು, ಎರಡ್ ತುತ್ತು ಅನ್ನ ಹಾಕಕ್ ಆಗಿಲ್ಲ ಅಂದ್ರುನು, ಜಸ್ಟ್ you say, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿಟ್ಟಿರ್ಲಿ. ಆ ಒಂದ್ ಥಾಟ್ ಇರುತ್ತಲ್ಲ, that is more powerful. ಇವತ್ ನಾನ್ ಕ್ಲಿನಿಕ್ಕಿಗೆ ಇಷ್ಟ ಆಕ್ಚುಲಿ ಆಲ್ಮೋಸ್ಟ್ ತುಂಬಾ ಕೆಲ್ಸ ಇದೆ. TM ಕೆಲ್ಸ ಆಗಿರ್ಬೋದು, ನಾಡೀಶ್ವರ ಕೆಲ್ಸ ಆಗಿರ್ಬೋದು, ಈವನ್ ಟ್ರೈನರ್ಸ್ ಟ್ರೈನ್ ಮಾಡೋದಾಗಿರ್ಬೋದು, ಈ ಹತ್ತೆಲ್ಲ ಕೆಲ್ಸಗಳ ಮಧ್ಯೆ ನಾನು ಕ್ಲಿನಿಕ್ ಹೋಗ್ತೀನಿ. ಯಾಕೆ ಹೋಗ್ತೀನಿ ಅಂದ್ರೆ ಏನಾಗಿ ಆ ವಿಶಸ್ ತಗೊಳೋದಕ್ಕೆ. ತುಂಬಾ ಧನ್ಯತಾ ಭಾವನದಿಂದ ವಿಶ್ ಮಾಡ್ತಾರಲ್ಲ, ಸರ್ ನಾನು ಚೆನ್ನಾಗಾಗಿದ್ದೀನಿ ಸರ್, ಆರಾಮಾಗಿದ್ದೀನಿ, ನೋವು ಕಮ್ಮಿ ಆಗಿದೆ. So that is one of the strongest blessings. ಬೇರೆಯವರಿಂದ ನೀವು ತಗೊಳೋದು ಏನು ಬೆಸ್ಟ್ ಅಂದ್ರೆ ವಿಶಸ್. ಇವತ್ ನಾವು ತಪ್ಪು ಕಲ್ಪನೆಯಲ್ಲಿ ಇದೀವಿ, ಬೇರೆಯವರಿಂದ ಏನ್ ತಗೋಬೋದು ಅಂದ್ರೆ ದುಡ್ಡು ಕಿತ್ಕೋಬೋದು ಅಂತ. That's wrong. ಬೇರೆಯವರಿಂದ ತಗೊಂಡಿರೋ ದುಡ್ಡು ನಿಮ್ಗೆ ಉಪಯೋಗ ಆಗತ್ತೆ, ಜೀವನಕ್ಕೆ ಬೇಕಾಗತ್ತೆ, ತಗೊಳ್ಳಿ. It has a very less energy, it has a limitations. Okay, ಅದಕ್ಕಿಂತ ಮಿಗಿಲಾಗಿದ್ದು thoughts. Thoughts are so much powerful. So ಈ ಥಾಟ್ಸ್ ಎನರ್ಜಿ ಬಗ್ಗೆ ಜನವರಿ 15ನೇ ತಾರೀಕು ಮಾತಾಡೋಣ TM class ಅಲ್ಲಿ. So will see you again on January 15th TM course. Okay, so I welcome you all. Good night. Thank you.